ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಆರೋಗ್ಯಕರವಾದಂತಹ ತಾಲಿಪಟ್ಟು ಅಥವಾ Thelipeeth ರೆಸಿಪಿಯನ್ನು ಮಾಡಿ ತೋರ್ಸಕತ್ತೀವಿ ರೀ. ಮುಂಜಾನೆ ನಾಷ್ಟಕ್ಕೆ ಅಥವಾ ಯಾವಾಗ ಬೇಕಾದ ಮಾಡ್ಕೊಳ್ಳುವಂತಹ ಒಂದು ಹೆಲ್ದಿ ಆಗಿರುವಂತಹ ರೆಸಿಪಿ ರೀ. ಭಾಳ ಮಸ್ತ್ ಇರ್ತೈತಿ, ಅಟ್ಟ ಟೇಸ್ಟಿಯಾಗಿನೂ ಇರ್ತೈತಿ. ಅದ್ರ ಜೊತೆ ಒಂದು ಮಸ್ತಾಗಿರುವಂತಹ ಮಜ್ಜಿಗೆ ಸಾರನ್ನು ಇವತ್ತಿನ ನೋಡಿದಾಗ ನಾವು ನಿಮ್ಗೆ ತೋರಿಸ್ಕೊಡ್ತೇವೆ ರೀ. ಹಾಗಾದ್ರೆ ನಿಮ್ಗೆ ಈ ಒಂದು ರೆಸಿಪಿ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಕತಿ ಅಂತ ಹೇಳಿ ಭಾವಿಸಿ ವಿಡಿಯೋ ಶುರು ಮಾಡೋರಿ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರುವ ಗಂಟೆ ಮೇಲೆ ಠನ್ ಅಂತೇಳಿ ಒತ್ತಿ ಬಿಡ್ರಿ. ಹಾಗಾದ್ರೆ ವಿಡಿಯೋ ಶುರು ಮಾಡೋಣ ಬರ್ರಿ. ಮೊದಲಿಗೆ ಒಂದು ಕಾರು ಕಲ್ಲಾಗ ನಾವಿಲ್ಲಿ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕಿ ಅವನ್ನ ಅರಿದು ತಗೊಳ್ಬೇಕಾಕತ್ರಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ಬಡೆ ಸೊಪ್ಪು, ಹಂಗೆ ನೆಕ್ಸ್ಟ್ ಅದಕ್ಕೆ ಧನಿಯಾ ಕಾಳು ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕಿ ಅವನ್ನ ಏನು ಮಾಡ್ರಿ ನೀವು ಅರಿಬೇಕಾಕೈತ್ರಿ. ಇಲ್ಲ ಕುಟ್ತಿದ್ರೆ ಕುಟ್ಬೋದು, ಅರಿಬೋದು, ಗೊತ್ತಾತ್ರಲ್ಲ. ಅಂದ್ರೆ ಪೂರ್ತಿ ಸಣ್ಣ ಮಾಡ್ಬೇಕಂತೇನಿಲ್ಲ, ಸ್ವಲ್ಪ ಅಗಳಚಗಳಾಗಿ ಉಳಿದ್ರು ನಡಿತೈತಿ. ಮುಂದಕ್ಕೆ ಅದ್ರಾಗ ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳನ್ನು ನಾವು ಹಾಕಿ ದಮ್ ದಮ್ಮಂಗೆ ಕುಟ್ಟಿ ತೊಗೊಳ್ಬೇಕಾಕೈತ್ರಿ. ತಿಳಿತ್ರಲ್ಲ? ಈ ರೀತಿಯಾಗಿ ನಾವು ಈ ಬೆಳ್ಳುಳ್ಳಿ ಎಸಳನ್ನ ಕುಟ್ಟಿದಾದ್ಮೇಲೆ ಅದಕ್ಕೆ ಹಸಿ ಮೆಣಸಿನಕಾಯಿಯನ್ನು ಹಾಕಕತ್ತೀವಿ. ಹಸಿ ಮೆಣಸಿನಕಾಯಿ ಖಾರ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕಿ ಅದ್ರ ಜೊತೆ ಉಪ್ಪು ಒಂದು ಸ್ವಲ್ಪ ಸೇರಿಸಿ ನೀವು ಖಾರ ಕುಟ್ಟಬೇಕು. ತಿಳಿತ್ರಲ್ಲ? ಈ ರೀತಿಯಾಗಿ ನೋಡಿ ಪೂರ್ತಿ ಸಣ್ಣ ಆಗೈತೆ ಅಂತೇನಿಲ್ಲ, ದಪ್ಪ ದಪ್ಪ ಉಳ್ದೈತಿ, ಹಂಗೆ ಉಳಿಲ್ರಿ. ಹಂಗೆ ನೀವು ನೋಡ್ಕೊಂಡ ಚಲೋ ತಂಗಿ ಕುಟ್ಟಿದಾದ್ಮೇಲೆ ನೆಕ್ಸ್ಟ್ ಒಂದು ಪಾತ್ರೆ ಅಥವಾ ಒಂದು ಪ್ಲೇಟ್ನಾಗ ಏನು ಮಾಡ್ರಿ, ಟೊಮ್ಯಾಟೊ, ಉಳ್ಳಾಗಡ್ಡಿ, ಕರಿಬೇವು ಮೂರನ್ನು ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಜಾಸ್ತಿನ ಕೊತ್ತಂಬರಿ ಸೊಪ್ಪನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ Talipattu ಚಲೋ ಆಗ್ತಾವೆ. ಅದಾದ ನಂತರ ಅದಕ್ಕೆ ಮತ್ತೊಂದು ಇಟ್ಟು ನಾವು ಜೀರಿಗೆಯನ್ನು ಹಾಕಿದ ನಂತರ ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಹಾಕ್ರಿ, ಭಾಳ ಏನು ಬೇಕಾಗಿಲ್ಲ. ಅದಾದ ನಂತರ ನೆಕ್ಸ್ಟ್ ನಾವು ಇದಕ್ಕೆ ಇದೇಗೇನು ಖಾರ ಕುಟ್ಟಿದೇವ್ರಲ್ಲ, ಆ ಕುಟ್ಟಿದಂತಹ ಖಾರ, ಆ ಹಸಿ ಖಾರ ಇಲ್ಲಿ ತಂದು ಹಾಕಬೇಕು. ಅದ್ರ ಜೊತೆ ಈಗ ನೋಡ್ರಿ ಒಂದು ಕಪ್ ಜೋವರ್ ಫ್ಲೋರ್ ಅಥವಾ ಜೋಳದ ಹಿಟ್ಟು, ಹಂಗೆ ಒಂದು ಕಪ್ ನಾವಿಲ್ಲಿ ವೀಟ್ ಫ್ಲೋರ್ ಅಥವಾ ಗೋಧಿ ಹಿಟ್ಟು, ಇಲ್ಲಿ ಒಂದೊಂದು ಕಪ್ಪನ್ನು ನಾವು ಸೇರಿಸಿದೆವು. ಇದಾದ ನಂತರ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೇಸನ್ ಅಥವಾ ಕಡಲೆ ಹಿಟ್ಟನ್ನು ಸೇರಿಸ್ಬೇಕ್ರಿ. ಇದಾದ ನಂತರ ಅದನ್ನು ಮೊದಲಿಗೆ ಒಮ್ಮೆ ಹಂಗೆ ಎಲ್ಲ ಖಾರದ ಜೊತೆ ಈ ತರಕಾರಿಗಳ ಜೊತೆ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡಿದಾದ್ಮೇಲೆ ನೀವು ಸ್ವಲ್ಪ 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 ನೀರನ್ನು ಸೇರಿಸಿ ಇದನ್ನು ಕಲಿಸ್ಬೇಕು. ನೋಡಿ ಅಂದಾಜು ನಿಮಗೆ ಕರೆಕ್ಟ್ ಅಂತಂದ್ರೆ ಒಂದು ಕಪ್ ನೀರಷ್ಟು ಹಿಡಿತೈತಿ. ಅದಾದ್ಮೇಲೆ ತ ಕರೆಕ್ಟಾಗಿ ಹಿಂಗೆ ನೀವು ನಾದ್ಕೊಳ್ಬೇಕ್ರಿ. ಚಲೋ ತಂಗಿ ಗೊತ್ತಾಕೈತ್ರಲ್ಲ, ಈ ರೀತಿಯಾಗಿ ನೀವು ಅದನ್ನು ಸಾಫ್ಟಾಗಿ ಮಾಡಿ ಇಡಬೇಕು. ನೋಡಿ ಇಷ್ಟು ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಇನ್ನು ಮಜ್ಜಿಗೆ ಸಾರು ಇದ್ರಲ್ಲ, ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಮೊಸರು ಇತ್ತು. ಆ ಮೊಸರು ಎಷ್ಟು ತೊಗೊಂಡಿರ್ತಿರಲ್ಲ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿರಿ. ಸ್ವಲ್ಪ ಜಾಸ್ತಿನ ನೀರು ಸೇರಿಸಿದಾದ್ಮೇಲೆ ತ ಮುಂದಕ್ಕೆ ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ನಾವಿಲ್ಲಿ ಒಂದು ಟೀ ಸ್ಪೂನ್ಕಿಂತ ಸ್ವಲ್ಪ ಜಾಸ್ತಿ ಈ ಬೇಸನನ್ನು ಅಥವಾ ಕಡಲೆ ಹಿಟ್ಟನ್ನು ಸೇರಿಸಿ ಚಲೋ ತಂಗಿ ಅದನ್ನು ಬೀಟ್ ಮಾಡ್ಕೊಳ್ಬೇಕ್ರಿ. ಕರೆಕ್ಟಾಗಿ ಗಂಟು ಗಿಂಟು ಉಳಿಲಾರ್ದಂಗೆ ಈ ಕಡಲೆ ಹಿಟ್ಟು ಮಜ್ಜಿಗೆ ಒಳಗೆ ಮಿಕ್ಸ್ ಆಗುವಂಗೆ ನೀವು ಅದನ್ನು ಕಡಿದು ತಗೊಳ್ಬೇಕು. ಇನ್ನು ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವಿಲ್ಲಿ ಸಾಸ್ವಿ, ಹಂಗೆ ಜೀರಿಗೆ, ಹಂಗೆ ಇಂಗು, ಅದಾದ ಮೇಲ್ತ ದಮ್ ದಮ್ಮಂಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ, ಕರಿಬೇವು ಇಟ್ಟು ಹಾಕಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ತಿಳಿತಿರಲ್ಲ. ಇದಾದ ನಂತರ ಸ್ವಲ್ಪ ಹಸಿ ಖಾರ, ಹಸಿ ಖಾರ ಅಂತಂದ್ರೆ ಏನ, ಬರೀ ಮೆಣಸಿನ್ಕಾಯಿ ಕುಟ್ಟಿ ಇಟ್ಟೈತ್ರಿ, ಆ ಖಾರ ಒಂದು ಸ್ವಲ್ಪ ಹಾಕಿದ ನಂತರ ನೀವೇನು ಮಾಡಿರಿ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಅದ್ರ ಜೊತೆ ಒಂದಿಟ್ಟು ಅರ್ಶಿನ ಪುಡಿ ಹಾಕಿ ತಿರುವಾಡ್ಬಿಡ್ರಿ. ತಿಳಿತಿರಲ್ಲ. ಈ ರೀತಿಯಾಗಿ ಅದನ್ನು ಕಂಪ್ಲೀಟ್ ಮಾಡಬೇಕು. ಇದಾದ ನಂತರ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಬೇಕು. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲ ಇರೋದ್ರಿಂದ ಮಜ್ಜಿಗೆ ಸಾರು ಭಾಳ ಮಸ್ತ್ ಅನಿಸ್ತತಿ. ಇದಾದ್ಮೇಲೆ ಗ್ಯಾಸ್ ಸಣ್ಣ ಮಾಡಿರಿ. ಸಣ್ಣ ಮಾಡಿ ನೀವು ಮಜ್ಜಿಗೆಯನ್ನು ಹಾಕ್ರಿ. ಆ ಕಡಲೆ ಹಿಟ್ಟು ಹಚ್ಚಿದ ಮಜ್ಜಿಗೆ ಮಜ್ಜಿಗೆ ಸಾರು ಕುದಿಸೋದ್ರಿಂದ ಒಡಿತೈತಿ, ಆದ ಇದ ಅಂತ ಏನೇನು ಹೇಳ್ತಾರಲ್ಲ ಅದೇನೂ ಆಗಂಗಿಲ್ಲ, ಬರಬ್ಬರಿಯಾಗಿ ಬರ್ತೈತಿ. ನೀವು ನೋಡತ್ತೀರಿ. ಸ್ವಲ್ಪ ಅದಕ್ಕೆ ಸಕ್ಕರೆಯನ್ನು ಸೇರಿಸೋನು, ರುಚಿಗೆ ತಕ್ಕಷ್ಟು ಉಪ್ಪತ್ತ ಸ್ವಲ್ಪ ನೋಡ್ಕೊಂಡು ಸೇರಿಸೋನು. ಇದಾದ್ಮೇಲೆ ತ ಅದನ್ನು ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡೋಣ. ತಿಳಿತಿರಲ್ಲ. ಹಿಂಗೆ ಬರಬ್ಬರಿಯಾಗಿ ಮಿಕ್ಸ್ ಮಾಡೋದ್ರಿಂದ ಮಜ್ಜಿಗೆ ಸಾರು ಮಸ್ತ್ ಆಕೈತಿ. ಒಂದು ಕುದಿ ಬಂದ್ರೆ ಸಾಕು, ಭಾಳ ತಕಲ್ಲ. ಸ್ವಲ್ಪ ಕುದಿ ಬಂತು ಅಂತಂದ್ರೆ ನೀವು ಗ್ಯಾಸ್ ಆಫ್ ಮಾಡಿ ಇಟ್ಕೊಂಡ್ಬಿಡ್ಬೋದು ರೀ. ಈಗ ವಾಪಸ್ ನಾವು ತಾಲಿಪಟ್ಟಿಗೆ ಬರೋಣ. ಆ ಏನು ಹಿಟ್ಟನ್ನು ನಾವು ಕಲಿಸಿ ನಾದಿ ಇಟ್ಕೊಂಡಿದ್ದಿರಲ್ಲ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ ಅದರಲ್ಲೇ ಒಂದು ಉಳ್ಳಿಯನ್ನು ಹಿಂಗೆ ಇಷ್ಟು ದೊಡ್ಡದ ಉಳ್ಳಿಯನ್ನು ನಾವು ತೊಗೊಂಡ ಈಗ ತಾಲಿಪಟ್ಟನ್ನು ಮಾಡೋಣ ರೀ. ಹೆಂಗೆ ಮಾಡತ್ತದೀವಿ ನಾವಿಲ್ಲಿ ಶೀಟನ್ನು ಯೂಸ್ ಮಾಡತ್ತಿದ್ದೇವೆ. ನೀವು ಇದರ ಬದಲಿ ಈ ಒಂದು ಬಟ್ಟೆ ಯೂಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಆ ಬಾಳೆ ಎಲೆ ಯೂಸ್ ಮಾಡ್ಬೋದು, ಬಟರ್ ಪೇಪರನ್ನು ಯೂಸ್ ಮಾಡ್ಬೋದು. ಈ ಹೋದವ್ರನ್ನ ಈ ಹೋಳ್ಗೆ ಶೀಟ ಅಥವಾ ಯಾವುದು ಬೇಕಾದ ಮಾಡೋಕ್ಕೆ ಆನ್ಲೈನ್ದಾಗ ಇರ್ತಾವೆ, ಆ ಶೀಟ್ ಮೇಲೆ ನಾವು ಮಾಡತ್ತಿದ್ದೇವೆ. ತಿಳಿತ್ರಲ್ಲ. ಈಗ ನೆಕ್ಸ್ಟ್ ಅದಕ್ಕೇನೂ ಇಲ್ಲ, ಬರೀ ಜಸ್ಟ್ ಹಿಂಗೆ ತಟ್ಕೋತ ಹೋಗೋದೈತಿ. ಅದಾದ ಮೇಲೆ ಈ ಕಡೆ ತವ ಕಾಯಕ ಇಟ್ಟಿರ್ತೈತಿ ರೀ. ತಿಳಿತ್ರಲ್ಲ. ಈ ಕಡೆ ನೀವು ಸ್ವಲ್ಪ ತವಾಗ ಏನು ಮಾಡೋದ್ರಿ, ಎಣ್ಣೆಯನ್ನು ಮೊದಲು ಹಚ್ಕೊಂಡ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ತ ಈ ಶೀಟ್ ತೊಗೊಂಡು ಡೈರೆಕ್ಟ್ ಹೋಗಿ ತವ ಮೇಲೆ ಜೋರು ಮಾಡಿ ಹಾಕಿಬಿಡಿ. ತಿಳಿತ್ರಲ್ಲ. ಅದಕ್ಕೇನು ಆಗಂಗಿಲ್ಲ ಶೀಟಿಗೆ. ಆಮೇಲೆ ಸ್ವಲ್ಪ ಟೈಮ್ ಬಿಟ್ಟು, ಅಂದರೆ ಒಂದು ಒಂದು ಹತ್ತು ಸೆಕೆಂಡ್ ಬಿಟ್ಟು ಆಮೇಲೆ ತ ನೀವು ಇದನ್ನು ಹಿಂಗೆ ತೆಗಿಬಹುದು. ಇಷ್ಟು ಭಾರಿಯಾಗಿ ಸರಳವಾಗಿ ಬಿಟ್ಕೊಂಡು ಬರ್ತೈತಿ, ಬರಬ್ಬರಿಯಾಗಿ ರೆಡಿ ಆಗಿರ್ತೈತಿ ರೀ. ಇದ್ರಲ್ಲ ಹಿಂಗೆ ನೀವೇನು ಮಾಡಬೇಕು, ಆ ತರಕಾರಿಗಳೆಲ್ಲ ಚಲೋ ತಂಗಿ ಬೇಯಬೇಕು ಅಂತಂದ್ರೆ ಅದ್ರ ಸುತ್ತ ಒಂದು ಸ್ವಲ್ಪ ಎಣ್ಣೆಯನ್ನು ನೀವು ಬಿಡಬೇಕಾಕೈತ್ರಿ. ಎಣ್ಣೆ ಬಿಡೋದು ಮರ್ಯಾಕೆ ಹೋಗ್ಬಿಡ್ರಿ, ಯಾಕಂತಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಅದಾವ್ರಲ್ಲ, ಅವೆಲ್ಲ ಚಲೋ ತಂಗಿ ಬೆಂದು ಬರಬೇಕಂದ್ರೆ ನಾವು ಅದನ್ನು ಕರೆಕ್ಟಾಗಿ ಹಿಂಗೆ ತಿರುವಿಸಿ ತಿರುವಿಸಿ ಎರಡೂ ಸೈಡ ಬೇಯಿಸ್ಬೇಕಾಕೈತ್ರಿ.
ನೋಡಿ, ಇದಾದ್ಮೇಲೆ ತ ಅದಕ್ಕೊಂದು ಒಂದು ಎರಡು ಮೂರು ಸಲ ಹಿಂಗೆ ತಿರುಗಿಸಿ ತಿರುಗಿಸಿ ಹಾಕೋತಾ ಇರ್ರಿ. ಅದು ಒಂದು ಬೇಯತ್ತಿದ್ರೆ ನೀವು ಈ ಕಡೆ ಇನ್ನೊಂದು ತಾಲಿಪಟ್ಟನ್ನು ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ರಿ. ಒಂದು ಸಲ ಆ ಕಡೆ ತಿರುವಿ ಹಾಕಿದ್ರಿ ಅಂದ್ರೆ ಈ ಕಡೆ ಒಂದು ತಟ್ಟಿ ಇಟ್ಕೊಂಡಿದ್ರಿ ಅಂತಂದ್ರೆ ಈಸಿ ಆಗ್ತೈತೆ ರೀ. ಈಗ ನೋಡಿ, ಹಿಂಗೆ ಸೇಮ್ ಟು ಸೇಮ್ ನಾವು ಅದನ್ನು ತಟ್ಟಿ ತೊಗೊಳತ್ತಿದೆವು. ಈಸಿ ಅಂದರೆ ಈಸಿ ಪ್ರೊಸೆಸ್ ಅಲ್ರಿ. ಹಂಗೆ ಈ ರೀತಿಯಾಗಿ ಕೈಗೆ ಒಂದು ಈಟ್ ಎಣ್ಣೆ ಹಚ್ಕೊಂಡಿದ್ರೆ ಸಾಕು. ಆಮೇಲೆ ಇದ್ರ ಹಿಂಗೆ ಹೋಲ್ ಮಾಡ್ಬೋದು ರೀ. ನಡ್ಬರ್ಕ್ ಹೋಲ್ ಮಾಡಿನೂ ನೀವು ಬೇಯಿಸ್ಬೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ಮಸ್ತ್ ಮಾಡ್ಬೇಕಂತಂದ್ರೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಇರ್ತಾವಲ್ಲ, ಆ ಎಳ್ಳನ್ನು ಇದಕ್ಕೆ ಹಚ್ಚಿರಿ. ಹಚ್ಚಿ ಒಂದು ಸ್ವಲ್ಪ ನೀವು ತಟ್ಟಿ ಆಮೇಲೆ ಇದನ್ನು ನೀವು ಬೇಯಕ ಹಾಕಬಹುದು. ಈ ರೀತಿ ಮಾಡಿ ಬೇಯಿಸೋದ್ರಿಂದನೂ ಅದು ಚಲೋ ಆಗ್ತೈತಿ. ಒಂದೇ ತೋರಿಸಿದಿವಲ್ಲ ಅದು ಚಲೋ ಆಗ್ತೈತಿ. ಸಿಂಪಲ್ಲಾಗಿ ಅತಿ ಕಡಿಮೆ ಸಮಯದಾಗ ಒಂದು ಆರೋಗ್ಯಕರವಾದಂತಹ ರೆಸಿಪಿ ರೀ. ನೋಡಿ, ಆ ಹೋಲ್ ಮಾಡಿರ್ತಿರಲ್ಲ ಅಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಬಿಡ್ರಿ. ಅದಾದ್ಮೇಲೆ ತ ನೀವು ಇದನ್ನು ತಿರುಗಿಸಿ ತಿರುಗಿಸಿ ಬೇಯಿಸಾಕ ಸ್ಟಾರ್ಟ್ ಮಾಡಿ. ಅಂದ್ರೆ ಚಲೋ ತಂಗಿ ಈ ಒಂದು Talipattu ಭರಬ್ಬರಿಯಾಗಿ ಬೆಂದು ಬರ್ತೈತ್ರಿ. ಹಿಂಗೆ ನೀವು ಸ್ವಲ್ಪ ದೊಡ್ಡ ಬೇಕಂತಂದ್ರೆ ದೊಡ್ಡ ಮಾಡ್ಕೋಬೋದು, ಇಲ್ಲ ಸಣ್ಣನ ಮಾಡ್ಕೋತನಂತಂದ್ರೆ ಸಣ್ಣನು ಮಾಡ್ಕೋಬಹುದು ರೀ. ಇಷ್ಟು ಭರಬ್ಬರಿಯಾಗಿ ಬಂದತಿ. ಅದ್ರ ಜೊತೆ ಮಜ್ಜಿಗೆ ಸಾರನ್ನು ರೆಡಿ ಐತ್ರಿ. ಇನ್ನು ಏನಿಲ್ಲ, ಮಜ್ಜಿಗೆ ಸಾರು ಜೊತೆ ಈ ಒಂದು ಸ್ವಲ್ಪ ಗಟ್ಟಿ ಮಜ್ಜಿಗೆ ಸಾರು ಇರ್ತೈತ್ರಿ, ಅದ್ರ ಜೊತೆ ಈ Talipattu, ಹಂಗೆ ಬಾಜು ಟೊಮ್ಯಾಟೊ ಉಳ್ಳಾಗಡ್ಡಿ ಏನು ತೊಗೋತಿರಲ್ಲ ಅದು ನಿಮಗೆ ಇಷ್ಟ ಆಗಿದ್ದು ತಗೋರಿ. ಹಂಗೆ ಸ್ವಲ್ಪ ಬೇಕಂತಂದ್ರೆ ಮೊಸರ ಮತ್ತು ಚಟ್ನಿ ಇದ್ರೆ ಅದನ್ನು ತಗೋರಿ, ಯಾಕಂದ್ರೆ ಭಾಳ ಭಾರಿ ಅನಿಸ್ತೈತಿ. ಮತ್ತು ಮೊಸರು ಅಷ್ಟೇ ಇತ್ತಂದ್ರೆ ಉಪ್ಪಿನಕಾಯಿನೂ ತಗೋರಿ, ಅದ್ರ ಜೊತೆ ಏಕದಮ್ ಫಸ್ಟ್ ಕ್ಲಾಸ್ ಒಂದು ಕಾಂಬಿನೇಷನ್ ಆಗಿ ರೆಡಿ ಆಗ್ತೈತ್ರಿ. ಹಂಗಾದ್ರೆ ಈ ಒಂದು ಭಾಳ ಮಸ್ತಾಗಿರುವಂತಹ ಈಸಿ ಆಗಿರುವಂತಹ Talipattu ನಿಮಗೆ ಇಷ್ಟ ಆಗೈತಿ ಅಂತ ಹೇಳಿ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ಮತ್ತೇನು ಮಾಡಂಗಿಲ್ಲ ರೀ, ಜಸ್ಟ್ ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಹಂಗೆ ನೀವು ಕೂಡ ಹೊಸಬರಾಗಿದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಅಂತ ಹೇಳ್ತಾ ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.